ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತೆಲ್ಲ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ಈಗ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ನಾಷ್ಟಕ್ಕೂ ರೆಡಿ ಮಾಡಿಟ್ಟಿದ್ದೀನಿ ರೀ. ಇವತ್ತು ಉಪ್ಪಿಟ್ಟು ಅಷ್ಟ ಮಾಡಿದ್ದೀನಿ. ಮನೊಂದು ಕಾಲೇಜ ಸುಟ್ಟಿ ಐತಂದ್ರೆ, ನಾಳೆ ಸೆಂಡಪ್ ಐತಂತ, ಅದಕ್ಕೆ ಅವನು ಕಾಲೇಜ್ಗೆ ಹೋಗಲ್ಲಂತ. ತನು ಒಬ್ಬಾಕಿನೇ ಹೋಗ್ತಾರೆ ಸ್ಕೂಲಿಗೆ. ಅದಕ್ಕೆ ಆಕಿಗೆ ಸ್ವಲ್ಪ ಉಪ್ಪಿಟ್ಟು ಅಷ್ಟ ಕಟ್ಕೊಟ್ರೆ ಆಯಿತು. ಮತ್ತು ಶೇಂಗಾ ಹೋಳಿಗೆ ಅದಾವ ಒಯ್ತಿದ್ರೆ ಒಯ್ಯಲಕ್ಕಂತ ಬಿಟ್ಟಿದ್ದೀನಿ ರೀ. ನಮ್ಮ ಮನೆಯವ್ರಿಗೆ ರಾತ್ರಿ ಎಲ್ಲ ಜ್ವರ ಬಂದಿದ್ದು, ಹಿಂಗಾಗಿ ಅವರಿಗೆ ಚಪಾತಿ ಕೊಡೋದು ಬೇಡ ಅಂತೇಳಿ ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೀನಿ. ನಮ್ಮ ಡಬ್ಬಿ ಒಯ್ಯೋರಿದ್ರೆ ಚಪಾತಿ ಮಾಡಲೇಬೇಕಾಗುತ್ತೆ ರೀ. ನಾಷ್ಟ ಕಷ್ಟ ಅಂತೇಳಿ ಉಪ್ಪಿಟ್ಟು ಮಾಡಿದ್ದೀನಿ. ಬಟ್ ಅವರಿಗೆ ಒಂದು ವಾರದಿಂದ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಬಿಟ್ಟೈತಿ. ಒಟ್ಟು ಹೆಲ್ತ್ ಬಗ್ಗೆ ಕೇರ ತಗೊಳಂಗಿಲ್ಲ ರೀ. ರಾತ್ರಿ ಲೇಟ್ ಮಾಡಿ ಬರೋದು. ಮನೆ ಏನು ಮಾಡಿದ್ರಂದ್ರೆ ಅಡ್ಗೆ ಎಲ್ಲ ಮಾಡಿ ಇಟ್ಟಿದ್ದೀನಿ, ಕಟ್ಟಿಗೆ ರೊಟ್ಟಿ ತಿಂದರು. ಹಿಂಗಾಗಿ ಮತ್ತೆ ತೀರಾ ಎಷ್ಟು ಪ್ರಾಬ್ಲಮ್ ಆಗ್ಬಿಡ್ತೈತಿ. ಯಾವಾಗಲೂ ಸ್ವಲ್ಪ ಜಲ್ದಿ ಊಟ ಮಾಡಿ ಜಲ್ದಿ ಮನ್ಕೊಂಡ್ರೆ ಹಿಂಗಿಲ್ಲ, ಲೇಟ್ ಮಾಡಿ ಬರೋದು, ಲೇಟ್ ಮಾಡಿ ಉಣ್ಣೋದು. ನಾವು ಬಿಸಿದು ಮಾಡಿ ಇಟ್ಟಾಗ ತಂಗ ತಿನ್ನೋದು ಹಿಂಗೆ ಮಾಡ್ತಾರೋ. ಏನು ಹೇಳಕ್ಕನ ತಮ್ಮ ಹೆಲ್ತ್ ಬಗ್ಗೆ ತಮ್ಗೆ ಕೇರ ಮಾಡ್ಕೊಳಂಗಿಲ್ಲ. ಎಷ್ಟೊತ್ತು ನಾವು ನಾವೇ ಎಷ್ಟಂತ ಕೇರ್ ಮಾಡೋಕ್ಕಾಗುತ್ತೆ. ಈಗ ಬೆಳಗ್ಗೆ ಎದ್ದು ಬಿಸಿನೀರು ಕಾಯಿಸಿ ಕೊಟ್ಟಿದ್ದೀನಿ, ಮತ್ತು ಚಹಾ ಮಾಡಿಕೊಟ್ಟು ಟ್ಯಾಬ್ಲೆಟು ಕೊಟ್ಟಿದ್ದೀನಿ. ಅದಕ್ಕೆ ಉಪ್ಪಿಟ್ಟು ಅಷ್ಟೇ ಮಾಡಿ ಇಟ್ಟಿದ್ದೀನಿ. ಮತ್ತು ನೀರಿನ ಒಂದು ಪ್ರಾಬ್ಲಮ್ ಜಾಸ್ತಿ ಆಗ್ಬಿಟ್ಟೈತ್ರಿ. ಒಂದು ವಾರದಿಂದ ನೀರೇ ಬಿಟ್ಟಿಲ್ಲ. ಅದೇನೇ ಅಂತಾರಲ್ಲ ಆ ಥರ ಬಾಂಡೆ ತೊಳೆದನು ಒಂದು ಸ್ವಲ್ಪ ಬುಟ್ಟಿ ಒಳಗೆ ನೀರು ತೊಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಯೂಸ್ ಮಾಡಿ ತೊಳ್ಕೊಂಡಿವಿ ಬಾಂಡೆ. ಹಿಂಗಾಗ್ಬಿಟ್ಟು ಒಂದ್ರ ಮೇಲೆ ಒಂದು ಏನಂತಾರಲ್ಲ ಆ ಥರ ಇದು ಆಗ್ಬಿಡ್ತೈತಿ. ಈಗ ಉಪ್ಪಿಟ್ಟು ಅಷ್ಟೇ ಮಾಡಿ ಕೊಟ್ಟಿದ್ದೀನಿ ರೀ. ಉಪ್ಪಿಟ್ಟು ಮಾಡಿ ಇದು ಸಾರಿ ಉಪ್ಪಿಟ್ಟು ಮಾಡಿ ಇಟ್ಟಿದ್ದೀನಿ. ಇನ್ನು ನಾಷ್ಟಕ್ಕೆ ಹಾಕಿ ಕೊಡಬೇಕು. ಮಧ್ಯಾಹ್ನ ಏನೈತಿಲ್ಲ ಬಿಸಿ ರೊಟ್ಟಿ ಮಾಡ್ತೀನಿ. ಈ ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಮಾಡಿದ್ರು ಇಷ್ಟಪಡಂಗಿಲ್ಲ ರೀ, ಒಲ್ ಅಂತ ಅಂತಾರು. ಅದಕ್ಕಂತ ಉಪ್ಪಿಟ್ಟು ಅಷ್ಟು ಮಾಡಿದ್ದೀನಿ. ಅವಲಕ್ಕಿ ಮಾಡ್ಬೇಕಂದ್ರೆ ಅವಲಕ್ಕಿ ತೀರಾ ಪಿತ್ತ ಆಗುತ್ತಲ್ರಿ, ಅದಕ್ಕಂತ ಉಪ್ಪಿಟ್ಟು ಹೊಟ್ಟೆಗೆ ಅಷ್ಟು ಸರಿ ಇಲ್ಲ ಖರೆ ರೀ. ಆದ್ರೆ ಅವರು ಬೇರೆದು ಜೋಳದ ಗಂಜಿ ಮತ್ತು ಸಾಬುದಾನಿ ಗಂಜಿ ಮಾಡಿಕೊಟ್ರೆ ತಿನ್ನಂಗಿಲ್ಲ ರೀ. ಮತ್ತು ಜೋಳದ ಮುಟ್ಗಿ ತಿಂದ್ರೆ ಚಲೋ ಖರೆ, ಆದ್ರೂ ಅದನ್ನೂ ಒಲ್ ಅಂತಾರು. ಅವ್ರಿಗೆ ಏನು ಇಷ್ಟ ಬರ್ತೈತಿಲ್ಲ ಅದನ್ನೇ ತಿನ್ನೋದು. ಬಟ್ ಹೆಲ್ತ್ ಬಗ್ಗೆ ಅದನ್ನ ಈ ಟೈಮ್ದಾಗ ಅಂದ್ರೆ ಹೊಟ್ಟೆ ಸರಿ ಇಲ್ಲಾರ್ದಾಗ ಮತ್ತು ಜ್ವರ ಬಂದಾಗ ಏನು ತಿನ್ಬೇಕು ಅನ್ನೋದು ಅರ್ಥನೇ ಆಗಂಗಿಲ್ಲ. ನಾವೊಂದು ಹೇಳೋದು ತಾವೊಂದು ಮಾಡ್ತಾರೋ. ಅದಕ್ಕೆ ಏನಾರು ತಿಂದ್ರೆ ಅಂತೇಳಿ ಅಂದ್ರೆ ಉಪ್ಪಿಟ್ಟು ಬೇಡ ಉಪ್ಪಿಟ್ಟನ್ನು ಮಾಡಂತಂದ್ರು. ಅದಕ್ಕೆ ಉಪ್ಪಿಟ್ಟನ್ನು ಮಾಡಿ ಇಟ್ಟಿದ್ದೀನಿ, ಅದನ್ನಷ್ಟು ಹಾಕಿ ಕೊಡ್ತೀನಿ ರೀ. ತನಗ ಡಬ್ಬಿ ಅಷ್ಟೇ ಕಟ್ಟಿಬಿಡ್ತೀನಿ. ಆ್ಯಕ್ಚುಲಿ ಉಪ್ಪಿಟ್ಟು ಡಬ್ಬಿಗೆ ಸರಿ ಆಗಂಗಿಲ್ಲ ರೀ, ಬಟ್ ಅನಿವಾರ್ಯಕ್ಕೆ ಯಾವಾಗಾರ ಒಂದು ಸಲ ಕಟ್ತೀನಿ ನಾನು, ಜಾಸ್ತಿ ಕಟ್ಟಕ್ಕೆ ಹೋಗಂಗಿಲ್ಲ. ತಣ್ಣಗಾಗ್ಬಿಡ್ತಂದ್ರೆ ಅದು ಉಪ್ಪಿಟ್ಟು ಅಷ್ಟು ಇಷ್ಟ ಆಗಂಗಿಲ್ಲ ರೀ.
ತನು ನಾಷ್ಟ ಮಾಡತ್ತಾವ ನೋಡ್ರಿ. ಸಾಲಿಗೆ ರೆಡಿ ಆಗ್ಯಾಳು. ಎಂಟು ಗಂಟೆಕನ ರೆಡಿಯಾಗಿ ನಾಷ್ಟ ಮಾಡಿ ಹೊಂಟು ಬಿಡೋದು. ಇನ್ನೊಂದು ಎರಡು ತಿಂಗಳು ಆರು ಗಂಟೆಗೆ ಎದ್ದು ಇವತ್ತು ಅಭ್ಯಾಸ ಮಾಡ್ಯಾಳು. ದಿನ ಎಬ್ಸಿದ್ರು ನೀವು ಹೇಳ್ತಿದ್ದಿಲ್ಲ, ಇವತ್ತು ಎದ್ದಿದ್ಲು ಆರು ಗಂಟೆಗೆ. ಎಕ್ಸಾಮ್ ಅದಾವ? ಯಾವಾಗ ಅದಾವ ಎಕ್ಸಾಮ್ ಇವತ್ತು? ಯಾವುದು,
ಸರಣಿ ಇದು
ಯಾವ ಸಬ್ಜೆಕ್ಟ್?
ಸಿರೀಸ್.
ಅದೇ ಸಿರೀಸ್. ಯಾವ್ದು ಎಕ್ಸಾಮ್?
ಕನ್ನಡ.
ಕನ್ನಡ. ನಮ್ಮ ತನಗೆ ಕನ್ನಡನೇ ಟಫ್ ಆಗುತ್ತೆ ರೀ, ಅಂದ್ರೆ ಕನ್ನಡ ಗ್ರಾಮರ್.
ಹಾಂ, ಹೇಗಂದ್ರೆ
ಹ್ಞೂ, ಅವನೇ ಟಫ್ ಆಗುತ್ತಲ್ಲ. ಹ್ಞೂ, ಗ್ರಾಮರ್.
ಅಷ್ಟೇ.
ಹ್ಞೂ.
ಸಂಜೆ ಸಮಸ್ಯೆ ಆಯ್ತು.
ಸಂಧಿ ಸಮಾಸ, ಸಂಧಿ ಸಮಾಸ ಬರಕ್ಕೆ ನಾವಲ್ಲ. ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ನಮ್ಮ ಮಗನು ಕಾಲೇಜ್ಗೆ ಹೋಗಿ ಬಂದ. ಜಸ್ಟ್ ಏನು ಅದೇನೋ ಅಸೈನ್ಮೆಂಟ್ ಅಲ್ಲ, ಹಾಂ, ಅದನ್ನ ಸಿಗ್ನೇಚರ್ ಮಾಡ್ಸ್ಕೊಂಬರಕ್ಕೆ ಹೋಗಿದ್ದಂತ.
ಅಸೈನ್ಮೆಂಟ್.
ಈಗ ಬದ್ನಿಕಾಯಿ ಪಲ್ಯ ಮತ್ತು ರೊಟ್ಟಿ ಮಾಡ್ತೀನಿ ರೀ. ಆಲ್ರೆಡಿ ಅಕ್ಕಿ ತೊಳೆದಿಟ್ಟಿದ್ದೀನಿ. ಆಮೇಲೆ ರೊಟ್ಟಿ ಮಾಡಮ್ದಾಗ ಅನ್ನಕ್ಕೆ ಇಡ್ತೀನಿ, ಯಾಕಂದ್ರೆ ನಮ್ಮ ಮನೆಗೆ ಬಿಸಿ ಬಿಸಿದ್ ಬೇಕ್ರಿ. ಈಗ ಬದ್ನಿಕಾಯಿ ಪಲ್ಯ ಮಾಡ್ಕೊಳಕ್ಕೆ ಬದ್ನಿಕಾಯಿನ ಅಂದ್ರೆ ಅಡ್ಗೈ ಮಾಡಾಕ್ರಿ. ಸ್ವಲ್ಪ ಅದಾವು, ಸ್ವಲ್ಪ ಮಾಡೋಣ. ಮತ್ತು ಮಧ್ಯಾಹ್ನ ಅಷ್ಟೇ ರಗಡ ಆಗುತ್ತೆ ರೀ. ಈ ರೀತಿ ಬದ್ನಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬದ್ನಿಕಾಯಿ ಒಳಗೂ ವೆರೈಟಿ ಮಾಡ್ಬೋದು ರೀ. ಒಂದು ದಿವಸ ಮಾಡಿಟ್ಟು ಎರಡು ಮೂರು ದಿವ್ಸ ತನಕನೂ ಬಳಸಂಗೂ ಮಾಡ್ಕೋಬೋದು. ಬಟ್ ಸ್ವಲ್ಪ ಅದಾವಲ್ಲ, ನಾನು ಸಿಂಪಲ್ಲಾಗಿ ಮಾಡ್ಕೊತೀನಿ ಜಾಸ್ತಿ ಇದ್ದಾಗ ಮತ್ತೆ ಎಲ್ಲರೂ ಹೊಂಟಾಗ. ಈಗ ಖಾರ ಪುಡಿ ಹಾಕಿದ್ದೀನಿ ರೀ. ಅಂದ್ರೆ ನಾ ಏನು ಹಾಕ್ತೀನಿ ಅಂದ್ರೆ ಬದ್ನಿಕಾಯಿ ಪಲ್ಯಕ್ಕೆ ಒಂದೆರಡು ಚಮಚದಷ್ಟು ಖಾರ ಮತ್ತು ಎಳ್ಳನ್ನ ಮಿಕ್ಸ್ ಮಾಡಿ ಹುರಿದು ಪೌಡ್ರ್ ಮಾಡಿ ಇಟ್ಟಿದ್ದೈತ್ರಿ ಇದು. ಮತ್ತು ಶೇಂಗಾ ಪುಡಿ ಈಗ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿಕೊಂಡೆ. ಎಷ್ಟು ಬೇಕಂದ್ರೆ ಅಷ್ಟು ತಗೋಬೇಕು. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಉಪ್ಪು, ಅರಿಶಿನ ಎಲ್ಲ ಹಾಕ್ಬೇಕ್ರಿ. ಇದು ಜಾಸ್ತಿ ಮಸಾಲೆ ಏನು ಬೇಕಾಗೇ ಇಲ್ಲ ರೀ ಬದ್ನಿಕಾಯಿ ಅಡಿಗೆ ಅಡ್ಗಾಯಿ ಮಾಡಕ್ಕೆ. ಒಬ್ಬೊಬ್ಬರು ರುಬ್ಬಿಟ್ಟು ಹಾಕಿ ಮಾಡ್ತಾರೋ, ನಮ್ಮ ಸ್ಟೈಲ್ ಒಳಗ್ರಿ ಇದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಶಿನ ಪುಡಿ, ಅಂದ್ರೆ ಮಸಾಲೆ ಖಾರ ಐತ್ರಿ ಇದು. ನೀವು ಕೆಂಪು ಖಾರದ ಪುಡಿ ಆದ್ರೂ ತೊಗೋಬೋದು. ಸ್ವಲ್ಪ ಅದಕ್ಕೆ ಧನಿಯಾ ಪುಡಿ ಮಿಕ್ಸ್ ಮಾಡಿಬಿಟ್ರೆ ಅದು ಚಲೋ ಆಗ್ತೈತ್ರಿ. ಈಗ ಸ್ವಲ್ಪ ಇದು ಖಾರ ಖಾರ ಆಗಿದ್ರೆ ಚಲೋ ಆಗ್ತೈತ್ರಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಖಾರ ಹಾಕೋಣ. ನಮ್ಮ ಮನು ಬೈತಾನು ಜಾಸ್ತಿ ಖಾರ ಹಾಕೋಣ.
ಬಾಯಿ ಬಂದೈತೆ ಒಂದು.
ಆಯ್ತು, ಸ್ವಲ್ಪ ಹಾಕಿದ್ದೀನಿ ತಗೋ. ಇದನ್ನ ಫಸ್ಟಿಗೆ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಕಡೆ ಹೆಂಗೆ ಗೊತ್ತೇನ್ರಿ, ಬದ್ನಿಕಾಯಿ ಅಡ್ಗೆ ಇಷ್ಟು ಖಾರ ಮಾಡ್ತಾರಲ್ಲ, ಭಾಳ ಖಾರ ಮಾಡ್ತಾರೆ. ಆದರೆ ನನ್ನ ಮಕ್ಕಳ ಸಲ ನಾನು ಸ್ವಲ್ಪ ಸಪ್ಪಗೆ ಮಾಡ್ತೀನಿ, ಅಂದ್ರೆ ಖಾರ ಕಮ್ಮಿ ಹಾಕ್ತೀನಿ. ಫಸ್ಟಿಗೆ ಒಂದ್ಸಲ ಹಾಗೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಆಮೇಲೆ ನೀರು ಹಾಕಿ ಕಲ್ಸ್ಕೋಬೇಕ್ರಿ. ನಾವು ಎರಡು ಮೂರು ದಿವಸ ಇಟ್ಕೊತೀವಿ ಅಂದ್ರೆ ಸ್ವಲ್ಪ ಹುಂಚೆಹಣ್ಣು ಹಾಕ್ಬೇಕ್ರಿ. ಅಂದ್ರೆ ನಾಳೆನೂ ಬೇಕಾಗ್ತೈತಲ್ಲ, ಒಬ್ರಿಗೆ ಅಡ್ವಾನ್ಸ್ ಮಾಡಿ ಇಟ್ಟಿರ್ತಾರಲ್ಲ, ಅವಾಗ ಸ್ವಲ್ಪ ಹುಂಚೆಹಣ್ಣು ಹಾಕಿಬಿಟ್ರೆ ಒಂದು ಎರಡು ದಿವಸ ಇಟ್ಕೋಬೋದು.
ನೀರು ಹಾಕಿ ಗಟ್ಟಿ ಕಲ್ಸ್ಕೋಬೇಕ್ರಿ. ಅದ್ರಾಗ ಸ್ಟಫಿಂಗ್ ಮಾಡ್ತೀವಲ್ಲ ನಾವು, ಅದಕ್ಕೆ ಸ್ವಲ್ಪ ಗಟ್ಟಿ ಕಲ್ಸ್ಕೋಬೇಕು. ನಮ್ಮ ಮನೆಯೊಳಗೆ ಎಲ್ಲರಿಗೂ ಇದು ಬದ್ನಿಕಾಯಿ ಅಡ್ಗಾಯಿ ಇಷ್ಟ ಆಗ್ತೈತಿ. ಆದ್ರೆ ಒಂದೊಂದ್ಸಲ ಇಷ್ಟಪಟ್ಟು ತಿಂತಾರ, ಒಂದೊಂದ್ಸಲ ಏನಾಗುತ್ತೇನೋ. ಬೇಡ ಸಾಕು, ಇಷ್ಟೇ ಸಾಕು, ಇಷ್ಟೇ ಸಾಕು ಸಾಕು ಬಿಡು.
ಖಾರ ಅದಾಕ್ರ ಮತ್ತೆ ಇಷ್ಟ ಆಗ್ಬಿಡ್ತು.
ಖಾರ ಖಾರ ಇರಲ್ಲ ಜಾಸ್ತಿ ಏನು. ನೆಕ್ಸ್ಟ್ ಟೈಮ್ ಡಿಫ್ರೆಂಟಾಗಿ ಮಾಡಿ ಕೊಡ್ತೀನಿ ನಾನು.
ಹ್ಮ್.
ಒಂದು ಎರಡು ದಿವಸ ಮಾಡಿ ಇಟ್ಬಿಡ್ತೀನಿ, ಎರಡು ಮೂರು ದಿವಸ.
ಹ್ಮ್.
ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಬದ್ನಿಕಾಯಿ ತಂದು ಈಗ ಈ ರೀತಿ ಎಲ್ಲ ತುಂಬ್ಕೋಬೇಕ್ರಿ. ಈ ರೀತಿ ತುಂಬಿಟ್ಕೋಬೇಕು ಎಲ್ಲ. ಈಗ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ ರೀ. ಒಂದು ಎರಡು ಚಮಚ ಅಷ್ಟು ಎಣ್ಣೆ ಹಾಕಿದ್ದೀನಿ. ಬಿಸಿ ಆದ್ಮೇಲೆ ಸ್ವಲ್ಪ ಸಾಸ್ವೆ ಮತ್ತು ಸ್ವಲ್ಪ ಜೀರಿಗೆ. ಈಗ ಸಾಸ್ವೆ ಸಿಡಿದ್ಮೇಲೆ ಕರ್ಬೇವು ಹಾಕದ್ರಿ. ಮತ್ತು ಕುಟ್ಟಿಟ್ಟಿದ್ದ ಒಂದೆರಡು ಗಡ್ಡಿ ಬೆಳ್ಳುಳ್ಳಿ. ಜಾಸ್ತಿ ಹಾಕದಟ್ಟ ಟೇಸ್ಟ್ ಆಗುತ್ತೆ, ಬಟ್ ಬೆಳ್ಳುಳ್ಳಿ ಭಾಳ ತುಟ್ಟಿ ಅದಾವು. ಜವಾರಿ ಬೆಳ್ಳುಳ್ಳಿ ನೂರು ರೂಪಾಯಿ ಪಾವು ಕಿಲೋ, ಅಂದ್ರೆ ನಾಲ್ಕುನೂರು ರೂಪಾಯಿ ಕೆ ಜಿ ಅದಾವು.
ಹ್ಮ್.
ಹೆಂಗೆ ಜಾಸ್ತಿ ಯೂಸ್ ಮಾಡ್ತೀನಿ. ಈ ಸ್ವಲ್ಪ ಹುರ್ಕೊಂಡ್ಮೇಲೆ ಇಲ್ಲೇನು ತುಂಬಿಟ್ಟಿವಲ್ರಿ ಬದ್ನಿಕಾಯಿ, ಇವನ್ನ ಹಾಕಿ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡಿದೀನಿ ನೋಡ್ರಿ. ಇಲ್ಲೇನು ಮಸಾಲೆ ಉಳ್ದಿತ್ಲ ಸ್ವಲ್ಪ, ಇದನ್ನ ಸ್ವಲ್ಪ ನೀರು ಹಾಕಿಬಿಟ್ಟ ಕಲ್ಸ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಅಳಸ್ ಮಾಡ್ಕೋಬೇಕು, ಅದಕ್ಕೆ ಮಿಕ್ಸ್ ಮಾಡ್ಬೇಕ್ರಿ. ನೀರು ಹಾಕಿ ಕಲ್ಸ್ಕೊಂಡ್ಬಿಟ್ಟ ಇದಕ್ಕೆ ಮಿಕ್ಸ್ ಮಾಡಬೇಕು.
ಹ್ಮ್. ನೀರ್ ಹಾಕು, ನೀರ್ ಹಾಕ್ತಾನೆ.
ಹ್ಞೂ ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ಹಾಕಿ ಹಾಕಿ ಹಾಕ್ತೀನಿ.
ನಮ್ಗೆ ಗ್ರೇವಿ ಸ್ವಲ್ಪ ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಹಾಕೋಬೇಕ್ರಿ. ಸ್ವಲ್ಪ ಅಳಸ್ಬೇಕು ರೊಟ್ಟಿ ಸಂಗಟ ಅನ್ನ ಜೊತೆ ತಿನ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟೆ ಅಂದ್ರೆ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಹಾಕ್ಬೇಕ್ರಿ. ಜಾಸ್ತಿ ನೀರು ಹಾಕ್ಬಿಟ್ರೆ ಸರಿ ಆಗಂಗಿಲ್ಲ. ಇದನ್ನ ಕುದ್ಮೇಲೆ ಗಟ್ಟಿ ಆಗುತ್ತೆ, ಫುಲ್ ಅದಕ್ಕೆಲ್ಲ ಅಂಟ್ಕೊಂತೈತಿ. ಇದು ಒಂದು ಎರಡು ಮೂರು ನಾಲ್ಕು ನಿಮಿಷ ಕುದಿಸ್ಕೋಬೇಕು. ಹಾಗಾರಿ ಒಂದು ಮೂರು ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಬದ್ನಿಕಾಯಿ ಅಗ್ರೆ ರೆಡಿ ಆಗುತ್ತೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬದ್ನಿಕಾಯಿ ಏನೈತಲ್ರಿ ಜಾಸ್ತಿ ಕುದಿಸ್ಕೋಬಾರ್ದು, ಫುಲ್ ಮೆತ್ತಗೆ ಕುದಿಸ್ಕೊಂಡ್ಬಿಟ್ರೆ ಟೇಸ್ಟನೇ ಬರಂಗಿಲ್ಲ ರೀ. ನಮ್ಮ ಅಜ್ಜಿ ಹೇಳ್ತಿದ್ರು ಬದ್ನಿಕಾಯಿ ಪಲ್ಯ ಯಾವಾಗಲೂ ಬಿರುಸಾಗಿ ಕುದಿಸ್ಬೇಕಾದ್ರೆ ಟೇಸ್ಟ್ ಆಗುತ್ತೆ. ನಾನು ತಿನ್ನೋ ಮುಂದಾಗ ಸ್ವಲ್ಪ ರುಚಿ ಬರ್
ಚಿಕನ್ ಚಿಕನ್ ವಾಯ್ತಾರೆ.
ಚಿಕನ್ ತಿಂದಿ ಅನ್ಮಂಗ ಮತ್ತೆ ಹೆಂಗೆ ಗೊತ್ತಾಗುತ್ತೆ ಅವ್ರು ತಿಂತಾರ ನೋಡಿ ಏನ ತಿನ್ನೋದು ನೋಡಿ ಏನ ತಿನ್ನೋದು ತಪ್ಪಂತ ಹೇಳಕತ್ತಿಲ್ಲ ನಾನು, ಆದ್ರೂ ನಾವು ತಿನ್ನಂಗಿಲ್ಲ,
ಹ್ಞೂ ತಿನ್ನೋದು ತಪ್ಪೇ, ತಿನ್ನಬಾರ್ದು.
ಡೈಜೆಷನ್ ಆಗಲ್ಲ ಜಾಸ್ತಿ.
ಡೈಜೆಷನ್ ಅಲ್ಲ, ಹಿಂದೂ ಪುರಾಣ ಐತಿ ತಿನ್ನಬಾರ್ದತ್ತೆ.
ಹೌದು, ಅವ್ರವ್ರ ಇಷ್ಟ, ಅವ್ರವ್ರ ಭಕ್ತಿ. ಅದೇ ಈಗ ಮಸ್ತಾಗಿ ರೆಡಿ ಆಗೈತಿ. ಗ್ಯಾಸ್ ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಈ ಕಡೆ ಅನ್ನನೂ ರೆಡಿ ಆಗೈತಿ. ಮತ್ತೆ ಇನ್ನ ರೊಟ್ಟಿ ಮಾಡ್ತೀವಿ.
ನೀನು ರೊಟ್ಟಿ ಮಾಡ್ತಾರೆ.
ಈ ಕಡೆ ಮಜ್ಜಿಗೆನೂ ರೆಡಿ ಆಗ್ಯಾವ್ರಿ. ಮಜ್ಜಿಗೆ ಮನುಗ ಈ ಥರ ಇಷ್ಟ, ಹಂಗ ಬೀಟ್ ಮಾಡಿ ಬುರುಗ್ ಬರಿಸಿಟ್ಟ ಮನುಗ ಈ ಥರ ಇಷ್ಟ. ತನುಗಾದ್ರ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ತೀವಲ್ರಿ, ಅದು ಇಷ್ಟ. ಇಬ್ಬರು ನಡ್ಬರ್ಕ ನಾವು ಸಣ್ಣ ಆಗ್ಬೇಕಾಗುತ್ತೆ. ಆಕಿ ಬಂದ್ ಕೂಡಲೇ ಮಮ್ಮಿ ಹಿಂಗೆ ಯಾಕೆ ಮಾಡಿ ಅಂತ ಆಕಿ ಕೇಳ್ತಾಳು. ಮ ಇವನಿಗಾದ್ರೆ ಮಮ್ಮಿ ಹಿಂಗೆ ಯಾಕೆ ಮಾಡಿದ ಇವಾಗ ಅದೇ ನೀನೇ ಮಾಡಿರ್ತಾರೆ.
ನಾ ಮಾಡಿನಲ್ಲ, ಆಕಿ ಕೇಳ್ತಾರ.
ಇದನ್ನ ಬೆಳ್ಳುಳ್ಳಿ ಹಾಕಿ ಕೊಟ್ಟಿನಿ, ಮೊಸರು ಹಾಕಿ ಬೀಟ್ ಮಾಡ್ಕೊಂಡು ಈಗ ಮಾಡಿಟ್ಟಾನು. ಈ ಕಡೆ ಈಗ ಇದು ಚುರ್ಮುರಿದು ಬೇಳೆ ಮಾಡ್ಕೊಡ್ಬೇಕಂತ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಕೊತ್ತಂಬರಿ ಎಲ್ಲ ಹಾಕಿ ಚಾಟ್ ಮಸಾಲ ಹಾಕಿ ಅದ್ ಮಾಡ್ಕೊಡೋದು. ಈಗ ಇದು ಮಾಡ್ಕೊಟ್ಬಿಟ್ಟೆ ರೊಟ್ಟಿ ಮಾಡ್ತೀನಿ.
ಸೊ ಫೈನಲಿ ಹೊಸ ಕಣ ರೊಟ್ಟಿ ಮಾಡಕ್ಕೆ ಸ್ಟಾರ್ಟ್ ಮಾಡತ್ತಾರ ನೋಡ್ರಿ.
ರೊಟ್ಟಿ ಮಾಡತ್ತೀವಿ ಫಸ್ಟ್ ಟೈಮ್. ಇದು ಮೊನ್ನೆ ಜಾತ್ರೆ ಹೋಗಿದ್ದೆ ಅಲ್ರಿ, ಅವಾಗ ತಂದಿದ್ದು. ಇವತ್ತ ತೊಳೆದ್ಬಿಟ್ಟೆ ಇಟ್ಟಿದ್ದೀನಿ. ಫಸ್ಟ್ ಈಗ ಒಂದು ರೊಟ್ಟಿ ಮಾಡಿಬಿಟ್ಟೆ ಆಕಳಿಗೆ ಕೊಡೋಣ ಅಂತೇಳಿ. ಹ್ಞೂ ಎರಡನೇ ರೊಟ್ಟಿ ನೀವು ಮಾಡ್ತೀವಿ.
ಎರಡನೇ ರೊಟ್ಟಿ ನಾವು ಅಂತೀವಿ.
ಈಗ ಪ್ಲೇಟ್ ಹಚ್ಕೊಳ್ಳೋ ಅಂದ್ರೆ ಆಲ್ರೆಡಿ ರೊಟ್ಟಿ ಸೌತೆಕಾಯಿ ಮಜ್ಜಿಗೆ ಹಾಕಿಟ್ಟಿದ್ದೀನಿ. ರೊಟ್ಟಿ ಸ್ವಲ್ಪ ಮಾಡಿದ್ದೀನಿ ರೀ, ಯಾಕಂದ್ರೆ ಮತ್ತೆ ಬೇಕಂದ್ರೆ ಬಿಸಿದ ಸಂಜೆಗೆ ಮಾಡ್ಕೊಳಕ್ಕೆ ಬರ್ತೈತಿ. ಈಗ ಒಂದು ಸ್ವಲ್ಪ ಉಪ್ಪಿನಕಾಯಿ ಹಚ್ಕೋಬೇಕು. ಭಾಳ ದಿವಸ ತಿಂದೇ ಇಲ್ಲ ನಾನಿದು. ನನ್ನ ಮಕ್ಕಳು ಇಷ್ಟು ಖಾಲಿ ಮಾಡ್ಯಾರ. ಇದು ಉಪ್ಪಿನಕಾಯಿ ಚಟ್ನಿ. ಇನ್ನೊಂದು ಸ್ವಲ್ಪ ಇದಕ್ಕೆ ನಾನು ಏನಾರು ಮಾಡ್ತೀನಿ, ಅಳಸ್ ಮಾಡ್ತೀನಿ.
ಹ್ಞೂ ಇದನ್ನ ಬಿಡಿ ಸ್ವಲ್ಪ ಸ್ವಲ್ಪ.
ಇದೇನು ಸೌಂಡ?
ಕೈ ಈಗ ಬದ್ನಿಕಾಯಿ ಅಡುಗೆ ಆಲ್ರೆಡಿ ನಮ್ಮ ಮನೊಂದು ಊಟ ಸ್ಟಾರ್ಟ್ ಆಗೈತ್ರಿ.
ಎಟ್ಟದು.
ನಾವು ಹಾಗಾದ್ರೆ ಎಷ್ಟು ಅಳಸಿತ್ತಲ್ಲ ಆಗಲೇ, ಇವಾಗ ಎಷ್ಟು ಗಟ್ಟಿ ಆಗೈತಿ. ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ಎಣ್ಣೆ ಎಣ್ಣೆ ನಡುವು ಬಂದು ನಿಂತಿತ್ತಲ್ಲ ಅದಕ್ಕೆ.
ಹ್ಞೂ.
ಸ್ವಲ್ಪ ಹಸ ಇರ್ಬೇಕು, ಆಮೇಲೆ ಪೂರ್ತಿ ಗಟ್ಟಿ ಆಗ್ಬಿಡ್ತೈತಿ. ಹಾಗಾದ್ರೆ ಎಷ್ಟು ಗಟ್ಟಿ ಆಗೈತಿ.
ಆಮೇಲೆ ಮತ್ತೆ ನೀರು ಹಾಕಿ ಕುದ್ಸತ್ರ.
ಏ ಟೇಸ್ಟ್ ಬರಲ್ಲ ಅದು. ರೈಸ್ ಬಂದ್ ಮಾಡೋಣ ಕಮರ, ಸೌಂಡ್ ಎಟ್ಟು ಬರತ್ತೆ. ಈಗ ಮಸ್ತಾಗಿ ಪ್ಲೇಟ್ ರೆಡಿ ಆಗೈತಿ ನೋಡಿ. ಸ್ವಲ್ಪ ಹಿಂಡಿ ಹಚ್ಕೊಂತೀನಿ ನಾನು, ಸ್ವಲ್ಪ ಹಿಂಡಿ ಹಚ್ಕೊತೀನಿ. ಶೇಂಗಾ ಹಿಂಡಿ ಮಸ್ತಾಗಿ ಪ್ಲೇಟ ರೆಡಿ ಆಗೈತಿ ನೋಡ್ರಿ. ಈಗ ಪ್ಲೇಟ ಮಸ್ತಾಗಿ ರೆಡಿ ಆಗೈತ್ರಿ. ಉಣ್ಣೊಂದು ಬರ್ರಿ ಬರ್ರಿ, ಮಧ್ಯಾಹ್ನ ಊಟಕ್ಕೆ ಬಿಸಿ ಬಿಸಿ ರೊಟ್ಟಿ ಪಲ್ಯ ಊಟ ಮಾಡೋಣಂತ.
ರೊಟ್ಟಿ ತಣ್ಣಗದು.
ತನಗದು ನಮ್ಮ ತನೊಂದು ಫೇವ್ರೇಟ್ ಜಿಲೇಬಿ ತಿನ್ನಾಕತ್ತ. ಎಲ್ಲ ಒಮ್ಮೆ ಗುಳುಮ್ಮ. ಹಾಂ ತಲೆ ನೋಡಿ ಹೆಂಗಾಗೈತಿ.
ಹ್ಮ್.
ಬಿಸಿ ಅದಾವಲ್ಲ, ತಣ್ಣಗಾಗ್ಯಾವಲ್ಲ.
ಹ್ಮ್.
ಈಗ ಅವ್ರ ಪಪ್ಪ ತಂದು ಕೊಟ್ಟಾರಿ, ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಯಾಳು. ನಮ್ಮ ಮನೆಯೊಳಗೆ ನಮ್ಮ ಮನೆಗೆ ಭಾಳ ಇಷ್ಟ ಆಗ್ತಾವು ಜಿಲೇಬಿ. ಫಸ್ಟ್ ಯಾವಾಗಾರ ತರ್ತಿದ್ರಿ, ಈಗ ಭಾಳ ದಿವಸದಿಂದ ತಂದಿತ್ತಿಲ್ಲ, ಇವತ್ತು ತೊಗೊಂಡು ಬಂದಾರಿ. ಇಲ್ಲೇ ಬಿಸಿ ಬಿಸಿ ಮಾಡ್ತಾರಲ್ಲ, ಎಲ್ಲರಿಗೂ ಇಷ್ಟ ಆಗ್ತಾವ ಅಂತೇಳಿ ತಂದಾರು. ಸ್ಪೆಷಲಿ ನಮ್ಮ ಮನೆಗೆ ಭಾಳ ಇಷ್ಟ ಆಗ್ತಾವು. ಸ್ವೀಟ್ ಹತ್ತ ಮತ್ತು ಸ್ವೀಟ ಇರ್ತಾವು. ಅಡುಗೆ ಏನು ಮಾಡ್ದು ಹೇಳಪ್ಪಿ?
ಪಪ್ಪ
ಪಪ್ಪ ಏನು ಕೇಳಿ ಅವ್ರೇ ಏನಾರ ಮಾಡಂತಾರು.
ನಾವೇನ ಮಾಡ್ತೇವೆ.
ಹ್ಞೂ ಅದಕ್ಕೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗೈತಿ. ಹ್ಞೂ ಒಂದು ಪ್ಲೇಟ ಹಾಕೊಂಡ ತಿನ್ನ. ಏನು ಎಳ್ನೀರು ಮತ್ತು ಇದು ತಂದಾರು ಮುಂಜಾನೆ ಕುಡಿಯಾಕಂತಂತ ಹೇಳಿನ್ರಿ ಎಳ್ನೀರು. ಇಲ್ಲಾಂದ್ರೆ ಈಗ ಸುಮ್ಮನೆ ಎಲ್ಲ ತಿಂದ್ಬಿಟ್ಟು ಅದನ್ನು ಕುಡಿದು ಮಕ್ಕೊಂಡ್ಬಿಟ್ರೆ ಸರಿ ಆಗಲ್ಲ. ಬೆಳಗ್ಗೆ ಎದ್ದು ಕುಡಿದ್ಲೆ ಕುಡ್ ಬೆಳಗ್ಗೆ ಎದ್ದು ಕೂಡಲೇ ಕುಡಿದ್ರೆ ತಂಪಾಗುತ್ತೆ. ಅದು ನಿಮ್ಗೆ ಬಾಯಿ ಬಂದಿತ್ತಂತ ತೊಗೊಂಬಂದಾರು.
ಇವತ್ತಿಂದ ವಿಡಿಯೋ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ರೀ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹಿಂಗೆ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ, ನಮ್ಮ ಫ್ಯಾಮ್ಲಿ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ರೀ. Thank you for watching ರೀ. ಬಾಯ್ ರೀ. ಮತ್ತೆ ಸಿಗ್ತೀನಿ ರೀ. ಹೋಗಿ ಬರ್ತೀನಿ ರೀ.